ವಚನ ವಾಚನ. ನಾದ ಬಿಂದುಗಳಿಲ್ಲದಂದು ನಿರ್ಭಯನೆಂಬ ಗಣೇಶ್ವರನು, ಉತ್ಪತ್ತಿ ಸ್ಥಿತಿ ಲಯಂಗಳಿಲ್ಲದಂದು ಅಕ್ಷಯನೆಂಬ ಗಣೇಶ್ವರನು, ಓದು ವೇದಂಗಳಿಲ್ಲದಂದು ಓಂಕಾರನೆಂಬ ಗಣೇಶ್ವರನು, ಯುಗ ಜುಗಗಳಿಲ್ಲದಂದು ಊರ್ಧ್ವಮುಖನೆಂಬ ಗಣೇಶ್ವರನು, ಗುಹೇಶ್ವರ ಲಿಂಗವಿಲ್ಲದಂದು ನಿರ್ಮಾಯನೆಂಬ ಗಣೇಶ್ವರನು, ನಾದ ಬಿಂದುಗಳಿಲ್ಲದಂದು ನಿರ್ಭಯನೆಂಬ ಗಣೇಶ್ವರನು, ಉತ್ಪತ್ತಿ ಸ್ಥಿತಿ ಲಯಂಗಳಿಲ್ಲದಂದು ಅಕ್ಷಯನೆಂಬ ಗಣೇಶ್ವರನು, ಓದು ವೇದಂಗಳಿಲ್ಲದಂದು ಓಂಕಾರನೆಂಬ ಗಣೇಶ್ವರನು, ಯುಗ ಜುಗಗಳಿಲ್ಲದಂದು ಊರ್ಧ್ವಮುಖನೆಂಬ ಗಣೇಶ್ವರನು, ಗುಹೇಶ್ವರ ಲಿಂಗವಿಲ್ಲದಂದು ನಿರ್ಮಾಯನೆಂಬ ಗಣೇಶ್ವರನು. ಈ ಒಂದು ವಚನ ಅಲ್ಲಮ ಪ್ರಭುದೇವರಿಂದ ನಿರ್ಮಿತವಾದದ್ದು. ಪ್ರಭುದೇವರು ಪರಮಾತ್ಮನ ವಿವಿಧ ಮುಖಗಳನ್ನು ಮತ್ತೊಮ್ಮೆ ಈ ವಚನದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ನಾದ ಬಿಂದುಗಳಿಲ್ಲದಂದು ನಿರ್ಭಯನೆಂಬ ಗಣೇಶ್ವರ ಇದ್ದ. ನಾದ ಮತ್ತು ಬಿಂದು, ಅದಕ್ಕಿಂತಲೂ ಮೂಲವಾಗಿ ಆ ಗಣೇಶ್ವರನಿದ್ದ. ನಾದ ಅಂದರೆ ಶಿವ, ಬಿಂದು ಅಂದರೆ ಶಕ್ತಿ. ಶಿವ ಶಕ್ತಿ ಎರಡರ ಅವತಾರವಾಗ್ತದೆ ಜಗತ್ತಿನಲ್ಲಿ. ಆ ಶಿವಶಕ್ತಿ ಅವತಾರಕ್ಕಿಂತಲೂ ಮೊದಲು ಇದ್ದದ್ದು ನಿರ್ಭಯನೆಂಬ ಗಣೇಶ್ವರ. ಈ ಶಿವಶಕ್ತಿ ಎಂಬ ತತ್ವಭೇದ ಪರವಸ್ತು ಎನಿಸುವಂತಹ ಪರಶಿವನಲ್ಲಿ ಇಲ್ಲ. ಪರಶಿವನಲ್ಲಿ ಭೇದವೇ ಇಲ್ಲ. ಅಲ್ಲಿ ಶಿವ ಮತ್ತು ಶಕ್ತಿ ಎಂಬ ಭೇದ ಇಲ್ಲ. ಅದು ತಾನು ತಾನಾಗಿದೆ, ಏಕವಾಗಿದೆ. ಎಲ್ಲಿ ಭೇದವೋ ಅಲ್ಲಿ ಭಯ ಇರ್ತದೆ. ಪರಶಿವನಲ್ಲಿ ಭೇದವೂ ಇಲ್ಲ, ಭಯವೂ ಇಲ್ಲ. ಅದಕ್ಕೆ ಅವನು ನಿರ್ಭಯ. ನಾದ ಬಿಂದುಗಳಿಲ್ಲದಂದು ನಿರ್ಭಯನೆಂಬ ಗಣೇಶ್ವರ. ನೋಡಿ, ಮೊದಲನೇ ಸಾಲು ಬರ್ತಾ ಇದೆ ವಚನದಲ್ಲಿ. ಎಲ್ಲಿ ನಾದ ಇದೆ, ಎಲ್ಲಿ ಬಿಂದು ಇದೆ, ಎಲ್ಲಿ ಶಿವ ಇದೆ, ಎಲ್ಲಿ ಶಕ್ತಿ ಇದೆ, ಅಲ್ಲಿ ಭಯ ಇದೆ. ಏಕೆ? ಅಲ್ಲಿ ಎರಡಾಯಿತು, ಒಂದಿದ್ದುದು ಎರಡಾಯಿತು. ಆದರೆ ಪರಶಿವನಲ್ಲಿ ಭೇದವೇ ಇಲ್ಲ, ಒಂದೇ ಇದೆ ಅದು. ಆದ್ದರಿಂದ ಆತ ನಿರ್ಭಯ. ಪರಶಿವನ ನಂತರ ಕಾಣಬರುವಂತಹ ತತ್ವವೇ ಮಹಾಲಿಂಗ. ಅದೇ ಶಿವಶಕ್ತಿ ಸಂಪುಟ. ಮಹಾಲಿಂಗವೇ ಶಿವಶಕ್ತಿ ಸಂಪುಟ. ಮಹಾಲಿಂಗವು ಅಕುಂಚನಗೊಂಡಾಗ, ಆ ಶಿವಶಕ್ತಿ ಸಂಪುಟ ಉದ್ಭವ ಆಗ್ತದೆ. ಈ ಶಿವಶಕ್ತಿ ಸಂಪುಟದಿಂದ ಮುಂದೆ 36 ತತ್ವಗಳು ಬರ್ತವೆ. ಅವುಗಳಿಂದ ಸಂಯೋಜನೆಗೊಂಡದ್ದೇ ವ್ಯಷ್ಟಿ, ಅದರಿಂದಲೇ ಸಮಷ್ಟಿ ವಿಶ್ವ. ಈ 36 ತತ್ವಗಳ ಸಮೂಹವೇ ಗಣ. ಗಣ ಗಣಗಳು ಅಂತವೆಲ್ಲ ಈ 36 ತತ್ವಗಳೇ ಗಣ. ಆ ಗಣಕ್ಕೂ ಆ ಗಣದ ಮೂಲವಾದ ಮಹಾಲಿಂಗಕ್ಕೂ ಪರಶಿವನು ಒಡೆಯನು. ಆದ್ದರಿಂದ ಅವನು ಗಣೇಶ್ವರ, ಗಣಗಳಿಗೆ ಈಶ್ವರ ಗಣೇಶ್ವರ. ಆದ್ದರಿಂದ ನಾದ ಬಿಂದುಗಳಿಲ್ಲದಂದು ನಿರ್ಭಯನೆಂಬ ಗಣೇಶ್ವರ ನಿದ್ದ. ಆತನೇ ಸೃಷ್ಟಿಯ ಮೂಲ ಶಕ್ತಿ. ಉತ್ಪತ್ತಿ ಸ್ಥಿತಿ ಲಯಗಳಿಲ್ಲದಂದು ಅಕ್ಷಯನೆಂಬ ಗಣೇಶ್ವರ. ಈ ಜಗತ್ತೇ ಉತ್ಪತ್ತಿಯಾಗಿರಲಿಲ್ಲ, ಸ್ಥಿತಿನೂ ಇರಲಿಲ್ಲ, ಲಯನೂ ಇರಲಿಲ್ಲ. ಅವಾಗ ಅಕ್ಷಯನೆಂಬ ಗಣೇಶ್ವರನಿದ್ದ. ಏಕೆ? ಮಹಾಲಿಂಗದ ಗರ್ಭದಿಂದ ಹೊರಹೊಮ್ಮಿದ ಎಲ್ಲದಕ್ಕೂ ಉತ್ಪತ್ತಿ ಇದೆ. ಮತ್ತೆ ಅಕ್ಷಯನೆಂಬ ಗಣೇಶ್ವರ ಬೇರೆ, ನಿರ್ಭಯನೆಂಬ ಗಣೇಶ್ವರ ಬೇರೆ ಅಲ್ಲ, ಅದು ಒಂದೇ ಶಕ್ತಿ. ಆದರೆ ಹೆಸರನ್ನು ಇಲ್ಲಿ ಬೇರೆ ಕೊಡ್ತಾ ಹೋಗಿದ್ದಾರೆ. ಅಲ್ಲಿ ನಿರ್ಭಯ, ಭಯ ಇಲ್ಲದಕ್ಕೆ ಆತನಿಗೆ ನಿರ್ಭಯ ಅಂದರು. ಇಲ್ಲಿ ಕ್ಷಯ ಇಲ್ಲದಕ್ಕೆ ಅಕ್ಷಯ ಅಂತ ಕರೆದ್ರು. ಕ್ಷಯ ಎಲ್ಲಿದೆ? ಉತ್ಪತ್ತಿ ಸ್ಥಿತಿ ಲಯಗಳಿಗಿದೆ. ಆದರೆ ಉತ್ಪತ್ತಿ ಸ್ಥಿತಿ ಲಯ ಜಗತ್ತಾಗೇ ಇರಲಿಲ್ಲ. ಆವಾಗ ಇದ್ದಂತಹ ಶಕ್ತಿ ಅದು ಅಕ್ಷಯ. ಮಹಾಲಿಂಗದ ಗರ್ಭದಿಂದ ಹೊರಹೊಮ್ಮಿದ ಎಲ್ಲದಕ್ಕೂ ಉತ್ಪತ್ತಿ ಇದೆ, ಸ್ಥಿತಿ ಇದೆ, ಲಯ ಇದೆ. ಗಣೇಶ್ವರನಾದ ಆ ಪರಶಿವನಿಗೆ ಇವು ಮೂರೂ ಇಲ್ಲ. ಆದ್ದರಿಂದ ಆತ ಅಕ್ಷಯನಾಗಿದ್ದಾನೆ. ಇನ್ನು ಓದು ವೇದಂಗಳಿಲ್ಲದಂದು ಓಂಕಾರನೆಂಬ ಗಣೇಶ್ವರನಿದ್ದ. ಓದಿಗೆ ಅರಿವಿಗೆ ನಿಲುಕುವಂಥವು ವೇದಾದಿಗಳು, ಅವು ಶಬ್ದರಾಶಿಗಳು. ಅವೆಲ್ಲ ಹೊರಬಂದದ್ದು ಓಂಕಾರ ಮಹಾಪ್ರಣವದಿಂದ. ಓಂಕಾರದಲ್ಲಿ ಶಬ್ದಗಳೆಲ್ಲ ಶಾಂತ, ಎಲ್ಲವೂ ನಿಶಬ್ದ. ಅದಕ್ಕೆ ಅದು ಪರಶಿವ, ನಿಶಬ್ದ ಪ್ರಣವ. ಅದು ನಿಶಬ್ದ ಪ್ರಣವ ಅಂದರೆ ತಾನು ತಾನಾಗುವಂತಹ ಸ್ಥಿತಿ ಅದು. ಆದ್ದರಿಂದ ಮೂಲ ಓದು ಇಲ್ಲ, ವೇದ ಇಲ್ಲ, ಯಾವುದೂ ಇಲ್ಲ. ಆವಾಗ ಓಂಕಾರನೆಂಬ ಗಣೇಶ್ವರನಿದ್ದ. ಕೇವಲ ಶಬ್ದ ಮಾತ್ರ ಇತ್ತು, ಓಂಕಾರನೆಂಬ ಶಬ್ದ ಇತ್ತು. ಇನ್ನು ಯುಗ ಜಿಗಂಗಳಿಲ್ಲದಂದು ಊರ್ಧ್ವಮುಖನೆಂಬ ಗಣೇಶ್ವರನು. ಸ್ಪಷ್ಟವಾದ ವಿಶ್ವದಲ್ಲಿ ಯುಗ ಯುಗವೆಂಬ ಕಾಲಮಾನ ಇದೆ. ಬೇರೆ ಬೇರೆ ಯುಗಗಳು, ವರ್ಷಗಳು, ಋತುಗಳು ಏನೇನು ಹೇಳ್ತೇವೆ, ಅದು ಕಾಲಮಾನ. ಪರಶಿವನು ಈ ಕಾಲಕ್ಕೆ ಮೀರಿದವನು, ಆದ್ದರಿಂದ ಆತ ಊರ್ಧ್ವ. ಇವೆಲ್ಲಕ್ಕೂ ಒಳಗಾಗಿಲ್ಲ ಆತ. ಅದು ಒಂದು ಅದ್ಭುತವಾದ ಶಕ್ತಿ, ಅದಕ್ಕಾಗಿಯೇ ಅವನು ಊರ್ಧ್ವ, ಊರ್ಧ್ವಮುಖನೆಂಬ ಗಣೇಶ್ವರ.
ಇನ್ನು ಗುಹೇಶ್ವರ ಲಿಂಗವಿಲ್ಲದನ್ನು ನಿರ್ಮಾಯನೆಂಬ ಗಣೇಶ್ವರ. ವಿಶ್ವದ ಅಂತರ್ಯಾಮಿಯಲ್ಲಿ ಈಶ ಮಹಾಲಿಂಗ, ಈಶನು ತೋರುವ ಮುಂಚೆಯೇ ಪರಶಿವನ ಅಸ್ತಿತ್ವ. ಎಲ್ಲಿ ವಿಶ್ವವೋ ಅಲ್ಲಿ ಮಾಯೆ, ಪರಶಿವನಲ್ಲಿ ವಿಶ್ವವಿಲ್ಲ, ಅದಕ್ಕೆ ವಿಶ್ವಾತ್ಮ ಭಾವವೂ ಇಲ್ಲ. ಆದ್ದರಿಂದ ಅವನು ನಿರ್ಮಾಯ, ಮಾಯೆಗೆ ಒಳಗಾಗದೇ ಇರುವುದರಿಂದ ಆತ ನಿರ್ಮಾಯ. ಭೇದಕ್ಕೆ ಕಾರಣವಾದುದು ಮಾಯೆ, ಸ್ವಪರಭಾವಕ್ಕೆ ಆಸ್ಪದವಿದ್ದುದು ಮಾಯೆ. ಹೌದಾ? ಸ್ವ ಅಂದರೆ ನನ್ನದು ಅನ್ನೋದು, ಪರ ಅನ್ನೋದು ಈ ಭಾವಕ್ಕೊಳಗಾಗಿರುವಂತಹದ್ದೇ ಮಾಯೆ. ಜೀವನದಲ್ಲಾಗಲಿ ವಿಶ್ವದ ಒಡೆಯನಾದ ಈಶನಲ್ಲಾಗಲಿ ಈ ಸ್ವಪರ ಭಾವಗಳು ಇಲ್ಲವೇ ಇಲ್ಲ. ಈ ಮೂಲವಾದಂತಹ ಶರೀರದ ಒಂದು ಜೀವ ಐತಲ್ಲ, ಅದಕ್ಕೂ ಸಹ ಸ್ವಪರ ಇಲ್ಲ. ದೇಹಕ್ಕಿದೆ, ಭಾವಕ್ಕಿದೆ, ಆದರೆ ಜೀವಕ್ಕಿಲ್ಲ. ವಿಶ್ವದ ಒಡೆಯನಾದ ಈಶನಿಗೂ ಸಹ ಈ ಸ್ವಪರ ಭಾವಗಳು ಇಲ್ಲ. ಆದ್ದರಿಂದ ಅವರು ಸಮಾಯರು, ಅಂದರೆ ಮಾಯೆಗೆ ಒಳಗಾದವರಲ್ಲ. ಪರಶಿವನಲ್ಲಿ ಭೇದ ಭಾವ ಇಲ್ಲವಾಗಿ ಅವನು ನಿರ್ಮಾಯ, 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 ಮಾಯೆಗೆ ಒಳಗಾಗದೇ ಇರುವಂತಹ ಸ್ಥಿತಿ ನಿರ್ಮಾಯ. ಹೀಗೆ ಪರಶಿವನು ಯುಗ ಜುಗಗಳಿಲ್ಲದಂದು ಊರ್ಧ್ವಮುಖನೆಂಬ ಗಣೇಶ್ವರನು ಆಗಿದ್ದ. ಗುಹೇಶ್ವರ ಲಿಂಗವಿಲ್ಲದಂದು ನಿರ್ಮಾಯನೆಂಬ ಗಣೇಶ್ವರನಾಗಿದ್ದ. ಮಾಯೆಗೆ ಸಿಲುಕಿರಲಿಲ್ಲ. ನಾದ ಬಿಂದುಗಳು ಇಲ್ಲದೆ ಇದ್ದಾಗ ನಿರ್ಮಾಯನೆಂಬ ನಿರ್ಭಯನೆಂಬ ಗಣೇಶ್ವರನಾಗಿದ್ದ. ಉತ್ಪತ್ತಿ ಸ್ಥಿತಿ ಲಯಗಳು ಆಗದೇ ಇರುವಂತಹ ಕಾಲದಲ್ಲಿ ಅಕ್ಷಯನೆಂಬ ಗಣೇಶ್ವರನಾಗಿದ್ದ. ಹೀಗೆ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾ ಹೋಗಿದ್ದಾರೆ. ಆದ್ದರಿಂದ ಮೂಲವಾದ ಈ ಸೃಷ್ಟಿಯ ಶಕ್ತಿ ಈ ಸೃಷ್ಟಿ ಆಗದೇ ಇರುವಂತಹ ಕಾಲದಲ್ಲಿ ಇತ್ತಲ್ಲ, ಅದು ಆ ಪರಶಿವ, ಆ ಗಣೇಶ್ವರ ಎಂಬಂತಹ ಮಾತನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ದರಿಂದ ಮೂಲ ಪರಮಾತ್ಮನ ಶಕ್ತಿ ಹೇಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆಗ ದೇವರ ಕಲ್ಪನೆ ನಮಗೆ ಸರಿಯಾಗಿ ಆಗ್ತದೆ. ಇಲ್ಲಾಂದರೆ ಅರ್ಧಂಬರ್ಧ ತಿಳ್ಕೊಂಡು ನಾವೆಲ್ಲರೂ ಕಿತ್ತಾಡಲಿಕ್ಕೆ ಪ್ರಾರಂಭ ಮಾಡಿರೋದನ್ನು ಈಗ ಗಮನಿಸ್ಬೋದು, ಎಲ್ಲರೂ ಕಿತ್ತಾಡ್ತಾ ಇದ್ದಾರೆ. ಆದರೆ ಮೂಲ ಸೃಷ್ಟಿಯ ಶಕ್ತಿ, ಅದಕ್ಕೆ ಕಾರಣವಾದಂತಹ ಆ ಒಂದು ಶಕ್ತಿ ಇದೆಯಲ್ಲ, ಅದು ಅಕ್ಷಯ ಇದೆಯಲ್ಲ, ನಿಶಬ್ದ ಪ್ರಣವ ಇದೆಯಲ್ಲ, ನಿರ್ಮಾಯನೆಂಬಂತಹ ಗಣೇಶ್ವರ ಇದೆಯಲ್ಲ, ಅದು ಆ ಪರಶಿವ, ಆ ಶಿವ, ಮೂಲ ಶಿವ. ಇಂತಿ ನಿಮ್ಮ ಆತ್ಮೀಯ Mate Sharanambike.